ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್, Sumashree ಕಿಚನ್ಗೆ ಸ್ವಾಗತ. ನಾನಿವತ್ತು ಬೆಳಿಗ್ಗೆ 6 ಗಂಟೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ನಮ್ಮ ಯಜಮಾನರು ಟ್ರಿಪ್ಪಿಗೆ ಹೋಗ್ತಾರೆ ನಾಳೆ ಅಂತ ಹೇಳಿದ್ದೆ ಅಲ್ವಾ, ಅವರು ಟ್ರಿಪ್ಗೆ ಹೊರಟರು. ಟ್ಯಾಕ್ಸಿನ ಬುಕ್ ಮಾಡಿದರು, ಟ್ಯಾಕ್ಸಿ ಬರ್ತಾಯಿದೆ. ಇಂಟರ್ನ್ಯಾಷನಲ್ ಫ್ಲೈಟ್ ಆಗಿರೋದ್ರಿಂದ ಸ್ವಲ್ಪ ಬೇಗ ಹೋಗಬೇಕು, ಅಲ್ಲೇನಾದರೂ ಇಶ್ಯೂ ಆದರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ, ಲೇಟ್ ಆಗುತ್ತೆ ಅಂತ ಹೇಳಿ 6 ಗಂಟೆಗೇ ಹೊರಟರು ಅವರು. ನಾವು ಎದ್ದು ಸೌಂಡ್ ಮಾಡ್ತಿದ್ವಿ ಅಲ್ವಾ, ಸೊ ಗಣ ಕೂಡ ಬೇಗ ಎದ್ಬಿಟ್ಟ. ಅವನಿಗೆ ಪಕ್ಕದಲ್ಲಿ ಅವರಪ್ಪ ಇಲ್ಲ ಅಂದರೆ ಬೇಗ ಎಚ್ಚರ ಆಗ್ಬಿಡ್ತಾನೆ. ಅವರಪ್ಪ ಹೊರಟ್ರು. ನಾವು ಕೂಡ ಸ್ಕೂಲಲ್ಲಿ ಇವತ್ತು ಗಣನ ಸ್ಕೂಲಲ್ಲಿ ಗಣಂಗೆ ಬುಕ್ಸ್ ಕೊಡ್ತಾಯಿದ್ರು. ಸ್ಕೂಲ್ ಹತ್ರ ಹೋಗ್ಬೇಕಿತ್ವಿ, ಸೊ ನಾವು ರೆಡಿಯಾಗಿ ಸ್ಕೂಲ್ ಹತ್ರ ಹೊರಟ್ವಿ. ಮೊನ್ನೆ ಶಾಪಿಂಗ್ ಹೋಗಿದ್ದಾಗ ಒಂದು ಕನ್ನಡಕ ತೆಗೆಸ್ಕೊಬಂದಿದ್ದ ನೋಡಿ, ಅದನ್ನು ಹಾಕೊಂಡು ಹೀರೋ ಥರ ಮಿಂಚ್ತಾ ಇದ್ದಾನೆ. ಸ್ಕೂಲಿಗೆ ಬಂದ್ವಿ. ನಮ್ಮ ಗಣಂಗೆ ಈ ಸ್ಕೂಲಲ್ಲಿ ಪಾರ್ಕಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ. ಬರ್ತಾ ಇದ್ದಂಗೆ ಅಮ್ಮ ಪಾರ್ಕ್ ಹೋಗೋಣ ಆಟ ಆಡೋಕ್ಕೆ ನಡಿ ಅಂತ ಹೇಳ್ತಾ ಇದ್ದ. ಬಟ್ ಇವತ್ತು ಸೇರಿಸಲ್ಲಪ್ಪ, ಇವತ್ತು ಬರೀ ಬುಕ್ಸ್ ಇಸ್ಕೊ ಹೋಗಬೇಕು, ಅಪ್ಪ ಬಂದರೆ ಮಾತ್ರ ಅವ್ರು ಸೇರಿಸೋದು ಅಂತ ಹೇಳಿ ಬುಕ್ಸ್ ಇಸ್ಕೊಂಡು ಬಂದೆ. ಬುಕ್ಸ್ ಇಸ್ಕೊಂಡು ಬಂದಾದಮೇಲೆ ಹೋಟ್ಲಲ್ಲಿ ಟಿಫನ್ ಮಾಡಿಕೊಂಡು ಊರಿಗೆ ಹೋಗೋಣ ಅಂತ ಹೊರಟಿದ್ದೀವಿ. ಇನ್ನೇನು ಅವರಪ್ಪನೂ ಕೂಡ ಇರಲ್ಲ ಅಲ್ವಾ, 4-5 ದಿನ ಹೇಗಿದ್ರು ರಜೆ ಇದೆ, ಮನೇಲಿ ಇಬ್ಬರೇ ಏನು ಮಾಡೋದು, ಮೋಹಿತು ಇಲ್ಲ, ಇವನು ಹಠ ಮಾಡ್ತಾನೆ ಅಂತೇಳಿ ಊರಿಗೆ ಹೊರಟ್ವಿ. ಬಸ್ ಎಷ್ಟು ರಶ್ ಇತ್ತು ಅಂದರೆ ಯಪ್ಪ, ಯಾವಾಗಲೂ ಬಸ್ಸಲ್ಲಿ ಓಡಾಡೋರು ಅದು ಹೇಗೆ ಓಡಾಡ್ತಾರೋ ಅನ್ನಿಸ್ತಾ ಇತ್ತು. ನಾವಂತೂ ಬಸ್ಸಲ್ಲಿ ಓಡಾಡೋದೇ ಕಡಿಮೆ, ವರ್ಷಕ್ಕೆ ಒಂದು ಸಲನೋ ಎರಡು ಸಲನೋ ಓಡಾಡ್ತೀವಿ ಅಷ್ಟೇ. ಬಸ್ಸಲ್ಲಿ ಎಷ್ಟು ರಶ್ ಇರೋದು ಅಂದರೆ ಮಕ್ಕಳು ಕಟ್ಕೊಂಡು ಯಾವ ಥರ ಓಡಾಡೋದು ಹಿಂಸೆಯಪ್ಪ. ಈ ಸೆಕೆಗೂ ಅದಕ್ಕೂ ತುಂಬ ಹಿಂಸೆ ಅನ್ನಿಸ್ತಾ ಇತ್ತು. ಗಣ ಬೆಂಗಳೂರಿಂದ ಮಲ್ಕೊಳ್ಳಿಲ್ಲ, ಮದ್ದೂರು ಇನ್ನೇನು ಮದ್ದೂರು ಬಿಟ್ವಿ, ಮಂಡ್ಯ ಇನ್ನೇನು ಸಿಕ್ತು ಅನ್ನುವಾಗ ಚೆನ್ನಾಗಿ ನಿದ್ದೆ ಬಂದುಬಿಡ್ತು ಅವನಿಗೆ. ಮಲ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ. ಇವಾಗ ಬೆಂಗಳೂರಿಂದ ಮಂಡ್ಯಕ್ಕೆ ಬೇಕಾದರೂ ಬಂದ್ಬಿಡ್ಬೋದು, ಬಟ್ ಮಂಡ್ಯದಿಂದ ನಮ್ಮೂರ ಕಡೆ ಹಳ್ಳಿಗಳಿಗೆ ಬಸ್ಸಲ್ಲಿ ಹೋಗ್ಬೇಕಲ್ಲ, ತುಂಬ ಕಷ್ಟ, ತುಂಬ ರಶ್ ಇರುತ್ತೆ. ಅಲ್ಲದೆ ಇವತ್ತು ಮೇಲ್ಕೋಟೆ ವೈರ್ಮುಡಿ ಕೂಡ ಇದೆ. ಬಸ್ ಯಾವುದು ಸ್ಟಾಪ್ ಕೊಡಲ್ಲ ನಮ್ಮ ರೂಟ್, ಮೇಲ್ಕೋಟೆಯಿಂದನೇ ಮೇಲ್ಕೋಟೆ ರೂಟಲ್ಲೇ ಹೋಗ್ಬೇಕಲ್ವ, ಯಾವ ಬಸ್ಸು ನಿಲ್ಲಿಸಲ್ಲ, ತುಂಬ ರಶ್ ಇರುತ್ತೆ ಅಂತ ಹೇಳಿ ನಾವು ಹೋಗೋದ್ರೊಳಗಡೆ ಅಪ್ಪ ಬಂದಿದ್ದರು ಮಂಡ್ಯಕ್ಕೆ. ಅಪ್ಪನ ಜೊತೆ ಗಾಡೀಲಿ ಹೋಗ್ತಾ ಇದ್ದೀವಿ. ನೋಡಿ ಈ ಥರ ಗ್ರೀನರಿ ಗ್ರೀನರಿ ಎಲ್ಲ ನೋಡಿ ಎಷ್ಟೋ ದಿನ ಆಗಿಬಿಟ್ಟಿತ್ತು. ನಮ್ಮ ಕಡೆ ಎಲ್ಲ ಜಾಸ್ತಿ ಭತ್ತ ಕಬ್ಬು ಬೆಳೀತಾರೆ. ನೋಡಿ ಕಬ್ಬಿನ ಗದ್ದೆ ಭತ್ತದ ಗದ್ದೆ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿಯಮ್ಮ, ಎಲ್ಲಿದ್ದರು ಮೋಹಿತ್ ಅವರು? ನಾವು ಬಂದರು ಆಚೆ ಬರ್ದೆ.
ಇಲ್ಲ, ಅವರು ಅಲ್ಲವ್ರೆ. ಇಲ್ಲೊಂದದೆ ನೋಡು.
ಯಾರದು ಅಣ್ಣ?
ಹಾಂ, ಯಾರ ಹತ್ರಕ್ಕೆ ಹೋಗಿದ್ಯಾ ಗಣ?
ಅಣ್ಣಮ್ಮ ಗೋಡ್ರೆ ಬೇರೆ, ನಾವೇ ಬೇರೆ.
ಅರೆ ಹ್ಯೂಮನ್.
ನಮಗೆ ಗಿಣ್ಣು ಅಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಅಮ್ಮ ಮಾಡೋ ಗಿಣ್ಣು ಅಂದರೆ ಇನ್ನೂ ಇಷ್ಟ. ಅದಕ್ಕೆ ನಾವು ಬರೋಷ್ಟ್ರೊಳಗಡೆ ಯಾರ ಹತ್ರನೂ ಹಾಲು ಇಸ್ಕೊಂಡು ಮಾಡಿಟ್ಟಿದ್ದಾರೆ. ಒಳಗಡೆ ಆಟ ಆಡೋಗು, ಸಂಜೆ ನೆರಳು ಬರುತ್ತಲ್ಲ ಆವಾಗ ಇಲ್ಲಿ ಆಚೆ ಆಟ ಆಡೋಣ.
ಬ್ಯಾತೈತೆ.
ಹ್ಞೂ, ಬ್ಯಾಟು ಬಾಲ್ ಆಡಿ ಆಮೇಲೆ. ಏನು ಉಯ್ಯಾಲೆ ಹಿಂಗೆ ಆಡ್ತಾರ ನೀರು ಉಯ್ಯಾಲೆನಾ?
ವಿಡಿಯೋ ಮಾಡ್ತಾರೆ.
ಎಸಿ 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 ಬಾಲ್ ಎಸಿ.
ಅದೇ ಬಂತು ನೀನು ಅದಕ್ಕೆ.
ನೀನು ಎಸೆಲಿಲ್ವಾ? ಹ್ಞೂ ಸರಿ, ಅಣ್ಣಂಗೆ ಹಾಕು. ಐತಾ ಕಣೋ ಇದು ಮಸಾಜ್ ಮಾಡ್ಕೊಳ್ಳೋಕ್ಕೆ ಹಿಂಗೆ.
ಮಮ್ಮಿ, ಯಾವ ಮನೆಗೆ ಹೋಗೋದ?
ಯಾವ ಮನೆಗೆ?
ಮನೆಗೆ.
ಯಾವ ಮನೆ? ಆ ಮನೆ ಅಂದರೆ ರಾಣಿಯಮ್ಮ ಇಲ್ಲೇ ಅವರಲ್ಲ, ಆ ಮನೆಗೆ ಏನು ಕೊಯ್ತೀಯಾ?
ರಾಣಿ.
ರಾಣಿಯಮ್ಮ ಇಲ್ಲೇ ಅವರೇ. ಮೋತು ಹೋಗವನೇ ಅಲ್ಲಿಗೆ. ಎಲ್ಲ ಅಲ್ಗೊಟ್ಟೋಗಿದಾರಾ? ನಾವು ಹೋಗೋಣ, ಸುಮ್ಮನೆ ರೋಡಾಡ್ಕೊ ಬರೋಣ, ಹೋಗೋಣ. ನನ್ನ ಮಗ ನಿಕ್ಕಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋಂಗೆ ಅನ್ನಿಸ್ತಾ ಇದೆ ಅಂತೇಳಿ ಮಿಕ್ಸರ್ಗೆ ಈರುಳ್ಳಿ ಎಲ್ಲ ಕಟ್ ಮಾಡಿ ಸ್ನ್ಯಾಕ್ಸ್ ರೆಡಿ ಮಾಡಿದ್ದಾರೆ. ಇವಾಗ ನಾವು ಸ್ನ್ಯಾಕ್ಸ್ ತಿಂತಾ ಇದ್ದೀವಿ. ತಗೊಳ್ಳೋ ನಿಕ್ಕಿ. ವಾಕ್ ಮಾಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಇಲ್ಲ ನನಗೆ. ನಾಳೆ ಹೋಗೋಣ ಎಲ್ಲ ಕೆರೆ ಹತ್ರ. ಹ್ಞೂ ಬಿಡು, ಅದು ಓಪನ್ ಆಗಲ್ಲ, ಇನ್ನು 2 ಡೇಸ್ ಬೇಕು ಬರೋಕ್ಕೆ. ನಮ್ಮಮ್ಮನ ಮನೆಗೆ ಹೊಸ ಫ್ರಿಜ್ ಬುಕ್ ಮಾಡಿದ್ವಿ, ಬಂದಿದೆ. ಅಂತೂ ನಮ್ಮಮ್ಮನ 4 ದಿನ 5 ದಿನ ಆಯಿತು ಬಿಟ್ಟು ಹೋಗಿ, ಮಿಸ್ ಮಾಡ್ಕೋತೀನಿ ಅನ್ನೋದೇನು ಒಂಚೂರು ಇಲ್ಲವೇ ಇಲ್ಲ ಅವನಿಗೆ. ಅವನೇನಿದ್ರು ಅವ್ರ ಅಣ್ಣವ್ರ ಜೊತೆ ಆಟ ಆಡಿದ್ರೆ ಅಷ್ಟೇ ಸಾಕು. ಬಾರೋ ಇಲ್ಲಿ. ಅದಕ್ಕೆ ನೀರು ಇದು ಎಲ್ಲ ಹಾಕಿ ಅಳತೆಯಾಗಿ ಕಾಫಿ ಮಾಡೋದಕ್ಕೆ ಬರೋದಿಲ್ಲ. ಅದಕ್ಕೆ ನಮ್ಮಮ್ಮನೇ ಬಿಡ್ತೀನಿ, ನೀನೇ ಕಾಫಿ ಮಾಡಮ್ಮ ಅಂತ. ಎಲ್ಲ ಹಾಲು ಕಾಯಿಸಿಡ್ತಾ ಇದ್ದಾರೆ. ಅಲ್ವಮ್ಮ, ನೀವು ಕಾಫಿ ಕುಡಿದ್ರೆ ಕುಡೀರಿ, ಕುಡಿದೇರಿಲ್ಲ ನನ್ನ ಮೊಮ್ಮಕ್ಳಿಗೆ ಫಸ್ಟ್ ಹಾಲು ಕೊಟ್ಬಿಡ್ತೀನಿ ಅಂತೀಯ?
ಹೌದು.
ಯಾರು ಗಿಡ ಎಲ್ಲ ಅಗಿತಾ ಇದ್ದಾರಾ? ಯಾಕೆ ಪುಟಾಣಿ?
ನಾನೇನು ಮಾಡ್ತಿಲ್ಲ, ಸುಮ್ಮನೆ ಇದ್ದೆ.
ಹಂಗೆ ಗಿಡಕ್ಕೆಲ್ಲ ಹಂಗೆ ಅಳ್ಳಾಡಿಸ್ತಾನೆ ಇದ್ರೆ ಗಿಡ ಬೆಳೆಯಲ್ಲ, ಒಣಗೋಗುತ್ತದು. ಎಲ್ಲ ಹೆಂಗೆ ಅಳ್ಳಾಡಿಸ್ತೆ ನೋಡು, ನೋಡು ಹೆಂಗೆ ಅಳ್ಳಾಡ್ಸಿದ್ಯಲ್ಲ.
ಆಯ್ತು ಕಣ,
ಬರಲ್ಲ ಮಗಳೇ, ಹಂಗೆಲ್ಲ ಎಳಿಬಾರ್ದು.
ಅದೆಲ್ಲ ಇದು ಇದು ಇದು
ಹ್ಞೂ, ಅದನ್ನೇ ಮಣ್ಣೆಲ್ಲ ಎಳೆದ್ರೆ ಅದು ಬೇರು ಲೂಸ್ ಆಗಿಬಿಡುತ್ತಲ್ವಾ, ಬೇರು ಟೈಟಾಗಿ ಕೂರಲ್ಲ, ಬರಲ್ಲ, ಆಮೇಲೆ ಗಿಡ ಒಣಗೋಗುತ್ತದು.
ಇವನು ನೀತು.
ಸೂಪರಾಗಿ ಬಂದೈತೆ ನೋಡಿ.
ಎಲ್ಲಿ ಕಿತ್ಕೊ ಬಂದಿದೆ?
ಶೋಭಾಕವ್ರ ಮನೆ ಹತ್ರದಿಂದ ಕಿತ್ಕೊ ಬಂದಿದೆ.
ಅದು ಇದನ್ನ ಪಾಟ ಡಬ್ಬಿಗೆ ಹಾಕಿರೋದು ಅಲ್ಲ, ಅವರು ಹ್ಯಾಂಗಿಂಗ್ ಪಾಟ್ಗೆ ಹಾಕವ್ರಲ್ಲ ಅದು.
ಹ್ಞೂ, ಅದು ಕಿತ್ಕೊಬಂದು ನೆಟ್ಟಿದೆ.
ಚೆನ್ನಾಗಿ ಬಂದೈತೆ. ಅದೇನು ಹಬ್ಬ ಗಿಡ ಅಲ್ವೇನೆ?
ಸೊ ನೀನು ಕಾಂಪೌಂಡ್ ಮ್ಯಾಗ ಹಾಕರೆ ಹಿಂಗೆ ಕೆಳಗೆ ಇಳಿ ಬೀಳ್ತವೆ, ಚೆನ್ನಾಗಿರ್ತವೆ.
ಇಳಿ ಬೀಳುತ್ತೆ. ನಮ್ಮ ಮನೇಲಿ ಹತ್ರ ಕಾಂಪೌಂಡ್ ಮೇಲೆ ಇಟ್ಟರೆ ಹುಡುಗರು ಹೋಗಿ ಬಂದು ಕೈ ಟಚ್ ಮಾಡ್ಬಿಡ್ತಾರೆ, ಕೆಳಗಡೆ ಪಾಟ್ಗಳನ್ನೇ ಬೀಳಿಸ್ಬಿಡ್ತಾರೆ. ಅದಕ್ಕೆ ನಾನೇನು ಗಿಡ ಹಾಕಿಲ್ಲ ಈಗ ಜಾಸ್ತಿ.
ಚೆನ್ನಾಗಿ ನಂಗೆ ಹ್ಯಾಂಗಿಂಗ್ ಮಾಡೋಕ್ಕಾಗಲ್ವ ನೀನು?
ಗಣ ಸ್ವಲ್ಪ ದೊಡ್ಡವನಾಗಬೇಕು, ನಾನು ಏನು ಪಾಟ್ಗಳು ಚೆನ್ನಾಗಿಡಬೇಕು ಅಂದರೆ. ದಾಸವಾಳ ರೆಡ್ಡೇನಾ ಪಿಂಕಾ?
ಪಿಂಕ್ ಥರ.
ಎರಡು ಒಂದೇ ದಿನ ಅಳ್ತವ ಇವು? ಇಲ್ಲ, ಇದು ಸ್ವಲ್ಪ ಅಲೆ ದಪ್ಪದು.
ಇನ್ನೂ 3 ದಿನ ಬೇಕಿದು.
ಇದು ಇನ್ನೂ 4-5 ದಿನ ಬೇಕು.
6 ದಿನ ಲೇಟು.
ಅದ್ಯಾವ ಕಲರು?
ಅದು ಒಂಥರ ಲೈಟ್ ಕಾವಿ ಕಲರ್ ಥರ.
ಮಲ್ಲಿಗೆ ಎಲ್ಲ ಮೊಗ್ಬಿಡ್ತೈತೆ ಈಗ, ಮಲ್ಲಿಗೆ ಸೀಸನಾ?
ಮಲ್ಲಿಗೆ.
ಪುಟಾಣಿ ಇಬ್ರಿಗೂ ಆಚೆನೇ ಕೆಲಸ, ಒಳಗಡೆನೇ ಬರಲ್ಲ ಅವರು, ಯಾವಾಗಲೂ ಬೀದಿನಲ್ಲೇ ನಿಂತಿರ್ತಾರೆ.
ಇವನಂತೂ ನನಗೆ ಕಚ್ಚದೆ, ನಮ್ಗೆ ಇಷ್ಟ ಆಗಿರೋದು ನಾನು
ತಲೆ ಉದುರು, ತಲೆ ದಪ್ಪ ಗಂಟೆ ಇಲ್ಲ ಯಾರು.
ತಿದ್ಯಾ ಗಣು?
ನೀರು
ಏನಕ್ಕೆ ನೀರು ಕಾಲ್ ಮಾಡ್ತಿದ್ಯಾ?
ಬರೀ ಕಾಲಲ್ಲಿ ಹೋಗ್ಬೇಡ ಬಾವ.
ಕಲ್ ಚುಚ್ಚುತ್ತೆ ಬಾ ಚಿನ್ನಿ.
ಬಾ, ಬದಿ ಕಾಳೆಲ್ಲ ಹೋಗ್ಬಾರ್ದಂತ.
ನೀನೇನು ಡ್ರೈನಿಗೆ ಬಿದ್ದೇನೋ ನೀನು? ಎಲ್ಲ ಎಲ್ಲಿ ಬಿದ್ದೆ?
ಏ ಬೀಳ್ಲಿಲ್ಲ ಬೀಳ್ಲಿಲ್ಲ, ಕೋಲ ಎಸೆಯಕ್ ಮಾಡ್ದ, ಕೋಲು ಟ್ರೈನಿಗೆ ಬಿದ್ದೋಯ್ತು.
ನಿಧಾನಕ್ಕೆ ಹೋಗ್ಬೇಕು ತಾನೇ.
ಅದಕ್ಕೆ ತೊಳ್ಕೊ ಬಂದು ಕೊಟ್ಟೆ.
ಇವರು ನಮ್ಮಪ್ಪ ಅವ್ರ ತಾಯಿ, ನಮ್ಮಜ್ಜಿ. ವಿಡಿಯೋ ಮಾಡಾಕ್ತಾ ಇದ್ದೀನಿ ನಿನ್ನ ಫೋನ್ಗೆ.
ಆಯ್ತು ಆಯ್ತು.
ಸೌರು ಚಿನ್ನು, ಹಿಂಗೆ ಮೈ ಸೌರು ಚಿನ್ನು, ಏನು ಮಾಡಲ್ಲ ಅದು.
ಏನು ತೊಂದ್ರೆ ಇರ್ತದೆ?
ಡವ್ ಚಿನ್ನು.
ಭಯ ಇರ್ತದೆ.
ಯಾರಿಗೆ ನಿನ್ಗ ಭಯ ಅದಕ್ಕ?
ಮಾಡ್ತೀವಿ ತಡಿ.
ಚೆನ್ನಾಗೈತಲ್ವ ಚಿನ್ನು?
ಹಿಡ್ಕೊಯ್ತೀಯಾ ಬೆಂಗಳೂರಿಗೆ?
ಅವಕ್ಕೆ ಹೊಸ ಜಾಗ ಭಯ ಆಗುತ್ತೆ, ನೀರು ತಗೊಂಡೋಗಿ ಬಿಟ್ಬಿಡೋಗಿ, ಅಲ್ಲೇ ಇರಲಿ ಗೂಡಲ್ಲೇ.
ಮರಿ ಕೊಡ್ಲ? ಮರಿ ಕೊಟ್ಬಿಟ್ಟು ಸಾಕಣ.
ಸಾಕ್ತೀರಾ ಸುಂಜಿಕೆ ಕೇಜಲ್ಲಿ?
ಹಾಂ, ಬೇಡ ಕಣಪ್ಪ, ನಾವು ಪಾರಿವಾಳ ಸಾಕಲ್ಲ.
ಒಂದೇ ಒಂದು ಮರಿ ಚೆನ್ನಾಗಿರ್ತದೆ.
ಬೇಡ ಚಿನ್ನು, ಅವೆಲ್ಲ ನಾ ಮಾಡಕ ಚಿನ್ನು ಮಾಡೋಕ್ಕಾಗಲ್ಲ, ಸುಮ್ಮನಿರು ಚಿನ್ನು.
ನೀಟಾಗಿ ಲವ್ ಬರ್ಡ್ಸ್ ಹಾಕಿದ್ದಿಲ್ವಾ?
ಹ್ಞೂ, ಆ ಕೇಜಲ್ಲೇ ಆಯ್ತದೆ.
ಪಾರಿವಾಳ.
ಎಷ್ಟು ಚೆನ್ನಾಗಿದೆ ನೋಡಿ ಡವ್. ಕಚ್ಚುತ್ತೆ ಅದೂ ಭಯ, ಅದಕ್ಕೆ ಹಂಗೆ ಓಡಾಡೋದು ಮನೆ ತುಂಬ ಅದು.
ಕುಕ್ತದೆ, ಕಚ್ಚಲ್ಲ, ಕುಕ್ತದೆ.
ಕುಕ್ಕುತ್ತೆ ಹಿಂಗೆ. ಹಾಯ್
ಇರು ಆಯ್ತು, ಹೋಗು.
ಚಿನ್ನು, ಆರ್ಬಿಡುತ್ತೆ, ಸುಮ್ಮನಿರು, ಪೈಪ್ ಇಟ್ಕೊಂಡು ಬಿಟ್ಬಿಟ್ಟು ಆಮೇಲೆ.
ಇರೋ ಇವೆಲ್ಲಿರ್ಲಿ ಅಲ್ಲೇ ಇರ್ಲಿ ಕಣಪ್ಪ. ಬಾತ್ರೂಮ್ ಒಳಗಡೆ ಬೇಕಾದ್ರೆ ಹೋಗಿ ಕೂಡಾಕ್ತೀನಿ ನೋಡಿ.
ಅಷ್ಟೊತ್ತು
ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆ ಬೆಳಿಗ್ಗೆನೇ ನವಿಲು ನೋಡಿ ಯಾವ ರೀತಿ ಕೂಗ್ತಾ ಇದೆ. ಈಗ ನವಿಲುಗಳೆಲ್ಲ ಮನೆ ಹತ್ರನೇ ಬಂದುಬಿಟ್ಟಿರುತ್ತೆ.
ಮೇಡಮ್ ಅವ್ರು ಬೆಳಗ್ಗೆ ಬಟ್ಟೆ ವಾಶ್ ಮಾಡ್ತಾ ಇದ್ದಾರೆ. 3-4 ದಿನದಿಂದ ಮೀಟಿಂಗ್ ಇತ್ತು ಅಂತೇಳಿ ಯಾವ ಬಟ್ಟೆನೂ ವಾಶ್ ಮಾಡಿಲ್ಲ, ಎಲ್ಲ ಹಂಗೆ ಬಿಟ್ಬಿಟ್ಟು ಹೋಗಿದ್ರು. ಇವತ್ತೆಲ್ಲ ನೀ ತಿಂಡಿ ಮಾಡ್ಕೊ, ನಾನು ಬಟ್ಟೆ ಒಗಿತೀನಿ ಅಂತ ಬಟ್ಟೆ ಒಗ್ದಾಕ್ತಾ ಇದ್ದಾಳೆ.
ಕುಣಿಯೋದು, ಹೋಗಿ ಬಂದು ಹೋಗಿ ಬಂದು ಮಣ್ಣಿನ ಕೈ ಕಾಲೆಲ್ಲ ಒರೆಸೋದು ಎಲ್ಲ ಮಾಡಿ ಟವಲೆಲ್ಲ ಗಲೀಜು ಮಾಡಿ ಮಡ್ಗವ್ರೆ. ಅದಕ್ಕೆ ಆ ಮಣ್ಣಿನ ಕರೆ ಎಲ್ಲ ಹೋಗಲ್ಲ ಅಂತ ಒಂದ್ಸಲ ಎಲ್ಲ ಬ್ರಷ್ ಮಾಡಿ ಆಮೇಲೆ ಮಿಷನ್ಗೆ ಹಾಕ್ತೀನಿ ಅಂತ ಬ್ರಷ್ ಮಾಡ್ತಾವಳೆ. ಎಲ್ಲ ಇವ್ರದೇ ಮಹಿಮೆ, ಕೆಲಸಗಳೆಲ್ಲ ಜಾಸ್ತಿ.
ಇಲ್ಲ, ನಿಂದು ನಿಂದು.
ದಿನಕ್ಕೆ ಎರಡೆರಡು ಸಲ ಸ್ನಾನ ಮಾಡ್ತಾರೆ. ಬೆಳಿಗ್ಗೆ ಒಂದು ಸಲ ಸ್ನಾನ, ಕುಣ್ಕೊಂಡು ಬಂದು ಕ್ರಿಕೆಟ್ ಆಡ್ಕೊಂಬಂದು ಮತ್ತೆ ಸಂಜೆ ಒಂದು ಸಲ ಸ್ನಾನ. ಯಪ್ಪ ಯಪ್ಪ, ತಲೆ ನೋವು ಬರುತ್ತೆ. ನಮ್ಮ ಗಣ ನೋಡಿ, ನಾನು ನಮಗೆ ಎಲ್ಪ್ ಮಾಡಲಿ ಇಲ್ಲಿ ಗಲಾಟೆ ಮಾಡ್ತಾರೆ ಆಚೆ ಅಂತ ಕೂರಿಸ್ಕೊಂಡ್ರೆ, ಆಚೆ ಇದ್ರೆ ಯಂತ್ರೊಳಗಾದ್ರೂ ಕೈ ಹಾಕ್ತಾನೆ, ಇಲ್ಲಿ ನನ್ನ ಹತ್ರನೇ ಇರಲಿ ಅಂತ ಕೋಣೆಯಲ್ಲಿ ಕೂರಿಸ್ಕೊಂಡ್ರೆ ಉಪ್ಪೆಲ್ಲನೂ ಚೆಲ್ಲಿ.
ಅಮ್ಮ ಅಮ್ಮ, ಅದ್ನ ಅದ್ನ ಹಾ ತಗೊಬನ್ನಿ.
ಏ ಗಣ, ಮತ್ತೆ ತುಂಬಕ್ಕಾಗುತ್ತಾ ಅದರಲ್ಲಿ?
ಇವನು ನಮ್ಮ ತಮ್ಮ ಗಣ ಗಣ.
ಚಪಾತಿ ಬೇಯಿಸೋ ಕೆಲಸ ನಾನು ಒಬ್ಬಳೇ ಅಲ್ವಾ ಕೊಡೋದು, ನಿಮ್ಗೆ ಯಾರು ಕೊಡಲ್ಲ. ನಾನು ಯಾವಾಗ ಬಂದರೂ ನಾನು ಚಪಾತಿ ಹರಿದ್ರೆ ನನ್ನ ಮಗನೇ ಚಪಾತಿ ಬೇಯಿಸ್ಕೊಡೋದು. ಬೆಂಗ್ಳೂರಿಗೆ ಹೋದರೂ ಅಷ್ಟೇ, ಊರಿಗೆ ಬಂದರೂ ಅಷ್ಟೇ. ಚಪಾತಿ ಬೇಯಿಸೋರು ಚಪಾತಿ ನಾನು ಲಟ್ಸಿದ್ರೆ ಬೇಯಿಸೋ ಕೆಲಸ ಅವ್ರದ್ದೇ. ಈಗ ನನಗೆ ಅಂದರೆ ಹೆಲ್ಪ್ ಮಾಡಿಕೊಡ್ತಾನೆ. ಅವ್ರ ಅಮ್ಮನ ಹತ್ರ ಅವ್ರ ಅಜ್ಜಿ ಹತ್ರ ಒಂಚೂರು ಮುದ್ದು, ಏನು ಹೆಲ್ಪು ಮಾಡಿಕೊಡಲ್ಲ ಅವ್ರಿಗೆ. ಹೋಗಮ್ಮ ಅಂದ್ಬಿಟ್ಟು ಹೋಯ್ತಾ ಇರ್ತಾನೆ.
ಏನದು ಏನದು?
ಗಡ ಗದೆ
ಅವ್ರ ಅಕ್ಕನ ಚಪ್ಪಲಿ ಹಾಕ್ಕೊಂಡು ಹುಡುಗಿ ಥರ ಜುಟ್ಟು ಕಟ್ಟಿಸ್ಕೊತಾ ಇದ್ದಾನೆ.
ಜೊತೆ ಕಳ್ಸ್ಕೊಳಲ್ಲ.
ಏ ಮೊತ್ತು ಮೆಲ್ಗಾಡು ಪಾಪಂಗೆ ಹೊಡ್ದದು.
ನಾನು ಸುಮ್ಮನೆ ಹಿಂಗೆ ಬ್ಯಾಟ್ ಕೊಟ್ಟೆ, ಅದೇ ಹೋಯ್ತು.
ಯಾಕೆ ಕೊಡ್ತಾ ಇದ್ಯವ?
ಹುಡುಗಿ ಹುಡುಗಿ ಎಲ್ಲರೂ ಹುಡುಗಿನೇ.
ಗಣು, ನಮ್ಮ ಗಣಂಗೆ ಅವ್ರ ಅಕ್ಕ ಕೋಳಿ ಜುಟ್ಟು ಹಾಕ್ತಾ ಇದ್ದಾಳೆ ನೋಡಿ.
ಕೊಡಿ ಕೊಡಿ.
ಹಾಕಕ್ಕೆ ಬರ್ತಾ ಇಲ್ಲ ಪುಟ್ಟಣಿಗೆ.
ಆಯ್ತು, ಆವಾಗ ಹಾಕಿದ್ದೆ ಕೇಳಿ ಬಂತು.
ಹಾಕಿದ್ಲಾಗ್ಲೇ?
ಅಯ್ಯಮ್ಮ.
ಸೈಡಿಗೆ ಬಾ ನೀನು, ಬಾ.
ಇಷ್ಟನಾ ನಿಂಗೆ ಜಡೆ ಹಾಕ್ಸ್ಕೊಳಕ್ಕೆ? ಹ್ಞೂ, ಹೌದಾ?
ಕುತ್ಕೋಗಲಿ.
ಇನ್ಮೇಲೆ ಡೈಲಿ ಜಡೆ ಹಾಕೊಡ್ಲಾ ನಿಂಗೆ, ಜುಟ್ಟು ಹಾಕೊಡ್ಲಾ? ನಮ್ಮ ಮನೆಯೇ ಒಂದು ಮಿನಿ ಸಮ್ಮರ್ ಕ್ಯಾಂಪ್ ಆಗಿಬಿಟ್ಟಿದೆ ನೋಡಿ. ಇನ್ನೂ ಒಂದಿಬ್ರು ಮೂರು ಜನ ಮಿಸ್ಸಿಂಗು, ಎಲ್ಲೋ ಆಚೆ ಅವ್ರೆ.
ಅಲ್ಲಿ ಒಬ್ರು ಮಲ್ಗೋರೆ ರೂಮಲ್ಲಿ.
ನಂದು ಸೋಪು ಮುಟ್ಬಾರ್ದು, ಕೊಡು. ಬಟ್ಟೆ ಸೋಪು ಕೈ ಉರಿ ಬರುತ್ತೆ.
ಇನ್ನೂ ಒಂದ್ ನೋಡಿ.
ಬೈ, ಇನ್ನೊಂದು ತುತ್ತೈತಿ, ತಿನ್ನಿಸ್ಕೊಬಿಡು ಬಾ ಬಾ ಬೇಗ.
ಅಲ್ವಾ ತಾತ?
ಹ್ಞೂ, ತಿನ್ನಿಸ್ಕೊಬಿಡು.
ಅಲ್ಲಿ ಫೋನಲ್ಲಿ ಇಟ್ಟಿದ್ನಲ್ಲ, ತಗೊಬಂದೆ ಕಾಲ್.
ಹಲೋ.
ಸಂಜೆ ಸಣ್ಣದಾಗಿ ಮಳೆ ಬರ್ತಾಯಿತ್ತು. ನಮ್ಮ ಮೋಹಿತ್ ಮತ್ತು ಗಣ ಇಬ್ಬರು ಮಳೇಲಿ ನೆನಿತೀವಿ ನೆನಿತೀವಿ ಜೋರಾಗಿ ಬರುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ರು. ಆದರೆ ಮಳೆ ಜೋರಾಗಿ ಬರಲೇ ಇಲ್ಲ. ಸ್ವಲ್ಪ ಸೋನೆ ಮಳೆ ಬಂದು ನಿಂತೋಯ್ತು. ಅಷ್ಟು ಸೋನೆ ಬಂದಿದ್ದಕ್ಕೇ ಮಣ್ಣು ಎಷ್ಟು ಗಮ್ಮಂತಾಯಿತು ಅಂದರೆ, ನಮ್ಮ ಬೆಂಗಳೂರಿನಲ್ಲಿ ಈ ರೀತಿ ಮಳೆ ಬಂದರೂ ಯಾವ ಮಳೆ
ಗಣ ಮಳೇಲಿ ನೆನೆಯಕ್ಕೆ.
ಮಳೇಲಿ ನೆನೆದ್ರೆ ಜ್ವರ ಬರಲ್ವ ನಿನಗೆ? ಇವಾಗ ಜ್ವರ ಬಂದಿತ್ತು, ಔಷಧಿ ಹಾಕಿದ್ದೀನಿ. ಇನ್ನೂ ಕೆಮ್ಮಲೈತೆ ಅಲ್ವಾ ನಿನಗೆ? ಅಲ್ವಾ? ಕೆಮ್ಮಲೆಲ್ಲ ಹೋಲಿ, ಆಮೇಲೆ ಇನ್ನೊಂದು ಸಲ ಮಳೆ ಬರುತ್ತೆ, ಅವಾಗ ಆಟ ಆಡೋಣ. ಏನು ಬಂದರೆ ಮಳೆ ಬರುತ್ತೆ?
ದುರ್ದಮ್ಮ ಬಂದರೆ. ಬೇಬಿ,
ಬಿಡು, ಹಂಗೆ ಆಟಾಡು ಬಿಡು. ಕಾಲೆತ್ತು ಮೇಲಕ್ಕೆ, ಕಾಲೆತ್ತಮ್ಮ. ತಿರುಗ್ತೀಯಾ? ಹೆಂಗೆ ತಿರ್ಗಿಸ್ತದ ನೋಡೀಗ. ನೀನು ತಿರುಗಬೇಡ, ಅದೇ ತಿರುಗುತ್ತೆ, ಸುಮ್ಮನಿರು. ವಾವ್, ಗಣೇಶ್ ಚೆನ್ನಾಗಿ ಉಯ್ಯಾಲೆ ಆಡ್ತಾನೆ ಪುಟಣಿ.
ಚೆನ್ನಾಗಿ ಆಡ್ತಿದ್ದಾನೆ. ಮಮ್ಮಿ, ಇದು ನೀರು ಹಾಕಿರೋದು.
ಏನ್ನ?
ಇದು ಉಯ್ಯಾಲೆ ನೀರು.
ಉಯ್ಯಾಲೆ. ನೀರು ಹಾಕಿರೋ. ಇಷ್ಟ ಆಯ್ತಾ ನಿಂಗೆ ಉಯ್ಯಾಲೆ? ಚೆನ್ನಾಗೈತಲ್ವಾ ಅಜ್ಜಿ ಮನೇಲಿ ಉಯ್ಯಾಲೆ ಆಡೋಕ್ಕೆ? ನೈಟ್ ಡಿನ್ನರ್ಗೆ ಹುಡುಗರೆಲ್ಲ ಇಷ್ಟಪಡ್ತಾರೆ ಅಂತೇಳಿ ವಾಂಗಿಬಾತ್ ಮಾಡ್ತಾಯಿದ್ದೀವಿ. ವಾಂಗಿಬಾತ್ ಮಾಡೋಕ್ಕೆ ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀವಿ. ನಮ್ಮ ಮನೇಲಿ ನಮ್ಮ ಅಕ್ಕ ನನಗಿಂತೂ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ನಮ್ಮ ಮನೇಲಿ ಅವಳೇ ಮೇನ್ ಕುಕ್ಕರ್. ನಾವು ಊರಿಗೆ ಬಂದರೆ ನಾವೆಲ್ಲ ಏನಿದ್ರು ಎಲ್ಪ್ ಮಾಡ್ತೀವಿ, ಅವಳು ಅಡುಗೆ ಮೇನ್ ಕುಕ್ ಅವಳೇ. ಎಲ್ಲನೂ ಅವಳು ಡ್ಯೂಟಿಗೆ ಹೋಗಿದ್ಲು ಸಂಜೆ, ಮತ್ತೆ ಎಲ್ಲನೂ ನಾನು ಕಟ್ ಮಾಡಿಟ್ಟಿದ್ದೀನಿ. ವಾಂಗಿಬಾತ್ ಮಾಡೋದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಬದನೆಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ನೀರು ಮಳಸಿಟ್ಕೊಂಡಿದ್ದಾಳೆ ಬೇಗ ಆಗಲಿ ಅಂತ. ಇವಾಗ ವಾಂಗಿಬಾತ್ಗೆ ಏನಾಗ್ತೆ, ಚಕ್ಕೆ ಲವಂಗ ಹಾಕಿದ್ದಾಳೆ.
ಚಕ್ಕೆ ಲವಂಗ.
ನಮಗೆ ನಮ್ಮ ರಾಣಿ ಮಾಡೋ ವಾಂಗಿಬಾತು ಅಂದರೆ ಇಷ್ಟ. ನಾನು ಮಾಡ್ತೀನಿ, ಆದರೆ ಅವಳು ಯಾರು ಮಾಡಿಕೊಟ್ರೆ ಒಂದು ಎರಡು ತುತ್ತು ಜಾಸ್ತಿ ಹೋಗುತ್ತೆ ನಮಗೆ. ಇಲ್ಲಿಗೆ ಬಂದಾಗ ಅವಳ ಕೈಯಲ್ಲೇ ಅಡುಗೆ ಮಾಡಿಸ್ಕೊಂಡು ಊಟ ಮಾಡೋದು. ಲವಂಗ ಸ್ವಲ್ಪ ಇದಾದಮೇಲೆ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದೆರಡು ಕಾಳಷ್ಟೇ ಫ್ಲೇವರ್ಗೆ ಜೀರಿಗೆ.
ಬಟಾಣಿ ನೆನೆ ಹಾಕಿಲ್ಲ.
ಬಟಾಣಿ ಇವತ್ತು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ವಿ, ಹುಡುಗರು ಕೇಳಿದ್ರು ಅಂತ ವಾಂಗಿಬಾತ್ ಮಾಡ್ತಾಯಿದ್ದೀವಿ. ಬಟಾಣಿ ನೆನೆ ಹಾಕಿಲ್ಲ, ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಇವಾಗ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀವಿ. ಇವಾಗ ಈರುಳ್ಳಿನ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಳ್ಳೋಣ.
ಇವಾಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಫಸ್ಟು ಬದನೆಕಾಯಿನ ಹೆಚ್ಚಿ ಕಟ್ ಮಾಡಿ ನೀರಲ್ಲಿ ಹಾಕೊಂಡು ಇಟ್ಕೊಂಡಿದ್ವಿ, ಅದನ್ನು ತೊಳೆದು ಒಗ್ಗರಣೆಗೆ ಹಾಕೋತಾ ಇದ್ವಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅದು ಫ್ರೈ ಆದಮೇಲೆ ಹೆಚ್ಚಿಟ್ಕೊಂಡಿರುವಂಥ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೊಳ್ಳೋಣ. ಬಟಾಣಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು. ನಾವು ಡಿನ್ನರ್ಗೆ ವಾಂಗಿಬಾತ್ ಮಾಡಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಸಡನ್ನಾಗಿ ಫಿಕ್ಸ್ ಆಯಿತು. ಇವತ್ತು ವಾಂಗಿಬಾತ್ಗೆ ಬಟಾಣಿ ಇಲ್ಲ. ಬದನೆಕಾಯಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ ಹಣ್ಣು ಹಾಕೋತಾ ಇದ್ದೀವಿ. ಅದು ಕೂಡ ಸ್ವಲ್ಪ ಟೊಮೊಟೊ ಎಲ್ಲ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಳ್ಳೋದು. ಕ್ಯಾಪ್ಸಿಕಮ್ ಏನು ಬೇಗ ಬೆಂದೋಗುತ್ತೆ, ಈ ಟೊಮೊಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋದು. ಕ್ಯಾಪ್ಸಿಕಮ್ಮು ಟೊಮೊಟೊ ಎಲ್ಲ ಫ್ರೈ ಆಗಿದೆ, ಟೊಮೊಟೊ ಸಾಫ್ಟಾಗಿ ಬೆಂದಿದೆ. ಇವಾಗ ಇದಕ್ಕೆ ವಾಂಗಿಬಾತ್ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀವಿ. ಅದನ್ನು ಆ್ಯಡ್ ಮಾಡಿಕೊಂಡು 1-2 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಫ್ರೈ ಆಗೋದು ಬೇಕಿಲ್ಲ. ಮೊದಲೇ ನೀರನ್ನ ಬೇಗ ಆಗಲಿ ಅಂತ ನೀರನ್ನ ಕುದಿಸಿಟ್ಕೊಂಡಿದ್ದಾಳೆ. ಇವಾಗ ಅದನ್ನು ಅಕ್ಕಿ ಎಷ್ಟು ಹಾಕ್ತೀವಿ ಅದಕ್ಕೆ ಅಳತೆ ಮಾಡಿಕೊಂಡು ಆ ನೀರನ್ನು ಆ್ಯಡ್ ಮಾಡ್ಕೊಳ್ಳೋದು. ಹುಷಾರು ಸುಟ್ಟ. ಇವಾಗ ಅದು ನೀರು ಮೊದಲೇ ಕಾಯಿಸಿಟ್ಕೊಂಡಿದ್ವಲ್ವ, ಬೇಗ ಕುದಿ ಬರುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋದು. ಈಗಾಗಲೇ ಅಕ್ಕಿನ ತೊಳೆದಿಟ್ಕೊಂಡಿದ್ದೀಯಲ್ವ, ಏನು ನೀರು ಕುದೀತಾ ಇದೆ. ಇವಾಗ ಸ್ವಲ್ಪ ಉಪ್ಪಿದಾದಮೇಲೆ ಅಕ್ಕಿನ ಹಾಕ್ಕೊಳ್ಳೋದು. ಇವಾಗ ನೀರು ಕುದೀತಾ ಇದೆ, ಉಪ್ಪು ಎಲ್ಲ ಸರಿಯಾಗಿದೆ, ಒಂದೇ ಸಲ ಕರೆಕ್ಟಾಗಿ ಹಾಕ್ಬಿಟ್ಟಿದ್ದಾಳೆ. ಅಕ್ಕಿ ಸೇರಿಸ್ಕೊತಾ ಇದ್ದಾಳೆ. ಕೊತ್ತಂಬರಿ ಸೊಪ್ಪು ಹಾಕೋದು ಕೊನೆಯಲ್ಲಿ. ನೋಡಿ ಈಗ ಕುದೀತಾ ಇದೆ. ಈ ಥರ ನೀರು ಕುದಿಯುವಾಗ ಹಾಕಿದ್ರೆ ಎಲ್ಲ ಮಸಾಲೆ ಅಕ್ಕಿ ಎಲ್ಲ ಒಂದೇ ಸಮ ಒಂದು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ. ಅಕ್ಕಿ ಹಾಕಿದ ತಕ್ಷಣ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ರೆ ಮಸಾಲೆ ಎಲ್ಲ ಮೇಲ್ಗಡೆನೇ ಉಳ್ಕೊಳ್ಳುತ್ತೆ, ಅಕ್ಕಿ ಎಲ್ಲ ಚೆನ್ನಾಗಾಗಲ್ಲ, ಒಂಥರ ಎಲ್ಲ ಬೆಳಗ್ಗೆ ಇರುತ್ತೆ, ಮಸಾಲೆ ಅಕ್ಕಿ ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು ಎಷ್ಟು ಕೂಗಿಸ್ತೀಯೇ?
ಎರಡು.
ಇದು ಮಿಲ್ನಕ್ಕಿ, ಇದನ್ನು 2 ವಿಸಲ್ 2 ವಿಸಲ್ ಬರೋ ತನಕ ಕೂಗಿಸ್ಕೊಳ್ಳಿ.
ಏನ್ ಬಿಸಿನೀರು ಉಣ್ಕೊಬಿಟ್ಟಿದ್ಯಾ ರಾಣಿ? ಬಿಸಿನೀರೆಲ್ಲ.
ಕುಕ್ಕರ್ನ ಕ್ಲೋಸ್ ಮಾಡಿಕೊಂಡು 2 ವಿಸಲ್ ಹಾಕಿಸ್ಕೊಳ್ಳೋದು. ವಾಂಗಿಬಾತ್ ರೆಡಿ ಆಗುತ್ತೆ. ಮೊಸರನ್ನ ಮಾಡ್ತೀಯಾ? ಜೊತೆಗೆ ಸ್ವಲ್ಪ ಮಧ್ಯಾಹ್ನದ ಅನ್ನ ಇತ್ತು, ವೇಸ್ಟ್ ಆಗುತ್ತೆ ಅಂತ ಮೊಸರನ್ನ ಮಾಡ್ಕೋತಾ ಇದ್ದೀವಿ. ನಮ್ಮಪ್ಪ ಸಂತೆಯಿಂದ ಸೊಪ್ಪು ತರಕಾರಿ ಎಲ್ಲ ತಂದಿದ್ರು, ಎಲ್ಲ ಕ್ಲೀನ್ ಮಾಡಿ ಫ್ರಿಜ್ಜಿಗೆ ಇಟ್ಕೋತಾ ಇದ್ದೀನಿ. ವಾಂಗಿಬಾತ್ ರೆಡಿಯಾಗಿದೆ ನೋಡಿ. ಮಸಾಲೆ ಅಕ್ಕಿ ಎಲ್ಲ ಹದವಾಗಿ ಮಿಕ್ಸ್ ಆಗಿದೆ.
ಎಲ್ಲ ಓಡಾಡಿ ಯಾವ್ದಾದ್ರು ಕಟ್ ಮಾಡ್ಕೊಂಡೆ ಹೋಗ್ತಾನೆ.
ಓಕೆನಾ? ವಾಂಗಿಬಾತ್ ರೆಡಿ ಆಯಿತು. ನಮ್ಮಮ್ಮ ವಾಂಗಿಬಾತ್ ತಿನ್ನಲ್ಲ, ಮುದ್ದೆ ಮಾಡಿಕೊಡಿ ಅಂದರು. ಅವ್ರಿಗೆ ಒಂದು ಮುದ್ದೆ ಮಾಡ್ತಾಯಿದ್ದೀನಿ. ಬನ್ರೋ ಊಟ, ಬನ್ನಿ ಬನ್ನಿ, ಊಟ ಊಟ.
100 ಗ್ರಾಮು ಅವೇ.
ಸೌತೆಕಾಯಿ ಹಾಕಿದ್ದೀನಿ. ಗಣು, ಚೆನ್ನಾಗೈತಾ ಮೊಸರನ್ನ? ಚೆನ್ನಾಗೈತಾ ಮೊಸರನ್ನ?
ಸೂಪರ್.
ವಾಂಗಿಬಾತು ಚೆನ್ನಾಗಿಲ್ವಾ? ತಿಂದೇ ಇಲ್ಲ ವಾಂಗಿಬಾತ್ ನಾವು. ಬರೀ ಮೊಸರನ್ನ ತಿಂತಾ ಇದೆಯಲ್ವ ಗಣ? ನಮ್ಮ ಅಕ್ಕನ ಮನೆಯಿಂದ ಗಿಣ್ಣು ಪಾರ್ಸಲ್ ಬಂದಿದೆ. ವಾಂಗಿಬಾತು, ಮೊಸರನ್ನ, ಗಿಣ್ಣು. ಇವತ್ತು ಡಿನ್ನರ್ಗೆ ಮೂರು ಐಟಮ್. ನಾವೆಲ್ಲ ವಾಂಗಿಬಾತು, ಮೊಸರನ್ನ, ಗಿಣ್ಣು ಎಲ್ಲ ತಿಂತಾ ಇದ್ದೀವಿ. ನಮ್ಮಮ್ಮ ಪಾಪ ರೈಸ್ ಐಟಮ್ ಏನು ತಿನ್ನಂಗಿಲ್ಲ ಅಂತ ಸಾಂಬಾರು ಮಾಡಿರಲಿಲ್ಲ ಇವತ್ತು. ಏನಮ್ಮ ಇದು? ಮೊಸರುಗೆ ಒಣಮೆಣ್ಸಿಕಾಯಿ ಒಣಮೆಣ್ಸಿಕಾಯಿನ ಸುಟ್ಬಿಟ್ಟು ಅದನ್ನು ಕಿವುಚ್ಕೊಂಡು ತಿನ್ನೋದು ಮುದ್ದೆ ಜೊತೆಗೆ ಸೂಪರಾಗಿರುತ್ತೆ.
ಸುಟ್ ಮೆಣಸಿಕಾಯಿ. ಖಾರನಾ?
ಎಲ್ಲರೂ ಊಟ ಮಾಡಿದ್ರು. ಒಂದು ರೌಂಡ್ ವಾಕಿಂಗ್ ಮಾಡಿಕೊಂಡು ತಣ್ಣಗೆ ಓಡಾಡ್ಕೊಂಡು ಬರ್ತೀವಿ, ಮಲ್ಕೋತೀವಿ ಅಂತ ವಾಕ್ ಹೋಗ್ತಾ ಇದ್ದಾರೆ.
ನಮ್ಮ ಅಮ್ಮನ ಮನೆಗೆ ನಾವು ಹಬ್ಬ ಇಲ್ಲ ಏನಾದರೂ ಫಂಕ್ಷನ್ ಇದ್ದಾಗ ಬಂದರೆ, ಇಲ್ಲ ಈ ರೀತಿ ಎಲ್ಲ ರಜಕ್ಕೆ ಬಂದರೆ ಇದೇ ಥರ ಹಾಲ್ನಲ್ಲಿ ಹಾಸ್ಕೊಂಡು ಮಲ್ಕೊಬಿಡ್ತೀವಿ. ಹುಡುಗರೆಲ್ಲ ಮಾತಾಡಿಕೊಂಡು, ಹರಟೆ ಹೊಡ್ಕೊಂಡು, ಒಬ್ರಿಗೊಬ್ರು ಕಿತ್ತಾಡಿಕೊಂಡು, ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಮಲ್ಕೊಳ್ಳೋಷ್ಟ್ರೊಳಗಡೆ ರಾತ್ರಿ 11 ಗಂಟೆ ಮಾಡ್ತಾರೆ. ಬೆಳಗ್ಗೆ ಏಳೋದೆಲ್ಲ ಲೇಟಾಗಿ ಎದ್ದೇಳ್ತಾರೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಸುಮಾಶ್ರೀ ಕಿಚನ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚು ಹೆಚ್ಚು ವೀಡಿಯೋಗಳು ಬರಬೇಕು ಅನ್ನೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.